ವೀಕ್ಷಕರೇ ನಮಸ್ಕಾರ. ಕೆಲವೊಮ್ಮೆ ಕೆಲವರು ತಮ್ಮ ಕನಸಿನಲ್ಲಿ ಸತ್ತವರನ್ನು ನೋಡುತ್ತಾರೆ. ಅವರು ತಮ್ಮ ಸತ್ತ ಸಂಬಂಧಿಕರೇ ಅಥವಾ ಅಪರಿಚಿತರೇ ಆಗಿರಬಹುದು. ಕನಸಿನಲ್ಲಿ ಸತ್ತವರು ಸಾಂದರ್ಭಿಕವಾಗಿ ಕಾಣಿಸಿಕೊಳ್ಳುವುದು ಯಾವುದೋ ಒಂದು ಸಂಕೇತವಾಗಿದ್ದರೂ, ಕನಸಿನಲ್ಲಿ ಸತ್ತವರು ಪದೇ ಪದೇ ಕಾಣಿಸಿಕೊಳ್ಳುವುದನ್ನು ಏಕೆ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಯನ್ನು ನೋಡುವುದರ ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳಿಯಿರಿ. ಒಬ್ಬ ಆರೋಗ್ಯವಂತ ವ್ಯಕ್ತಿ ತೀರಿಕೊಂಡರೆ ಮತ್ತು ಅವನು ಕನಸಿನಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವನು ಪೂರೈಸಲು ಬಯಸುವ ಕೆಲವು ಆಸೆಗಳನ್ನು ಹೊಂದಿದ್ದಾನೆ ಎಂದು ತಿಳಿಯುತ್ತದೆ. ಅವನ ಆಸೆಯನ್ನು ಈಡೇರಿಸಬೇಕೆಂದು ನಿಮಗೆ ತಿಳಿದಿರಬೇಕು. ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ ಎಂದರ್ಥ. ಒಬ್ಬ ವ್ಯಕ್ತಿಯು ಅನಾರೋಗ್ಯದಿಂದ ಮರಣ ಹೊಂದಿದರೆ ಹಾಗೂ ನೀವು ಕನಸಿನಲ್ಲಿ ಅವನನ್ನು ಆರೋಗ್ಯವಂತರಾಗಿ ನೋಡಿದರೆ ಅವನು ಉತ್ತಮ ಜನ್ಮ ಅಥವಾ ಸ್ಥಳವನ್ನು ಪಡೆದಿದ್ದಾನೆ ಮತ್ತು ಈಗ ಅವನು ಸಂತೋಷವಾಗಿದ್ದಾನೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಸತ್ತ ಕುಟುಂಬದ ಸದಸ್ಯರು ನಿಮ್ಮೊಂದಿಗೆ ಮಾತನಾಡುವುದನ್ನು ನೀವು ನೋಡಿದರೆ ಅವನು ತುಂಬಾ ಸಂತೋಷವಾಗಿದ್ದಾನೆ ಮತ್ತು ಈಗ ನಿಮ್ಮ ಬಾಕಿ ಇರುವ ಕೆಲಸವು ಪೂರ್ಣಗೊಳ್ಳಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮೃತ ವ್ಯಕ್ತಿ ನಿಮ್ಮ ಕನಸಿನಲ್ಲಿ ನಿಮಗೆ ಸಲಹೆ ನೀಡುತ್ತಿದ್ದರೆ ಖಂಡಿತವಾಗಿಯೂ ಅವರ ಸಲಹೆಯನ್ನು ಅನುಸರಿಸಿ, ನೀವು ಪ್ರಯೋಜನ ಪಡೆಯುತ್ತೀರಿ. ನಿಮ್ಮ ಪರಿಚಯಸ್ಥರು ಅಥವಾ ಪರಿಚಯಸ್ಥರ ಸತ್ತ ವ್ಯಕ್ತಿಯು ಕನಸಿನಲ್ಲಿ ಕೋಪಗೊಂಡ ಅಥವಾ ಅಳುತ್ತಿರುವುದನ್ನು ನೋಡಿದರೆ ಅವನ ಕೆಲವು ಆಸೆಗಳು ಈಡೇರದೆ ಉಳಿದಿವೆ ಎಂದು ತಿಳಿಯುತ್ತದೆ. ನಿಮ್ಮ ಸತ್ತ ಪ್ರೀತಿಪಾತ್ರರನ್ನು ನೀವು ಕನಸಿನಲ್ಲಿ ನೋಡಿದರೆ ಹಾಗೂ ಅವನು ನಿಮಗೆ ಏನನ್ನಾದರೂ ಹೇಳಲು ಪ್ರಯತ್ನಿಸಿದರೆ ಹಾಗೂ ನಿಮಗೆ ಏನು ಅರ್ಥವಾಗದಿದ್ದರೆ ಕೆಲವು ಬಿಕ್ಕಟ್ಟು ಸಂಭವಿಸಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕನಸಿನಲ್ಲಿ ಸತ್ತ ಸಂಬಂಧಿಕರನ್ನು ನೀವು ನೋಡಿದರೆ ಅವರು ಮೌನವಾಗಿರುತ್ತಾರೆ ಅಥವಾ ಏನನ್ನು ಹೇಳದಿದ್ದರೆ ನೀವು ಏನಾದರೂ ತಪ್ಪು ಮಾಡುತ್ತಿದ್ದೀರಿ ಎಂದು ಅವರು ನಿಮಗೆ ಹೇಳಲು ಬಯಸುತ್ತಾರೆ ಅಥವಾ ಭವಿಷ್ಯದಲ್ಲಿ ನೀವು ಏನಾದರೂ ತಪ್ಪು ಮಾಡುವುದನ್ನು ತಪ್ಪಿಸುತ್ತೀರಿ ಎಂದು ನಂಬಲಾಗಿದೆ. ನಿಮ್ಮ ಪೂರ್ವಜರು ಬಂದು ನಿಮ್ಮ ಕನಸಿನಲ್ಲಿ ಆಶೀರ್ವದಿಸಿ ಏನನ್ನು ಹೇಳದಿದ್ದರೆ ಭವಿಷ್ಯದಲ್ಲಿ ನೀವು ಯಾವುದಾದರೂ ಕೆಲಸದಲ್ಲಿ ಯಶಸ್ವಿಯಾಗಲಿದ್ದೀರಿ ಎಂದು ತಿಳಿಯುತ್ತದೆ. ನಿಮ್ಮ ಮೃತ ಪೂರ್ವಜರು ಅಥವಾ ಸಂಬಂಧಿಕರು ನಿಮ್ಮ ಕನಸಿನಲ್ಲಿ ದುಃಖಿತರಾಗಿ ಕಾಣಿಸಿಕೊಂಡರೆ ಅವರು ನಿಮ್ಮ ಕೆಲಸದಲ್ಲಿ ಸಂತೋಷವಾಗಿಲ್ಲ ಎಂದರ್ಥ. ಆದ್ದರಿಂದ ನೀವು ಯಾವುದೇ ಕೆಲಸವನ್ನು ಚಿಂತನಶೀಲವಾಗಿ ಮಾಡಬೇಕು. ನಿಮ್ಮ ಕನಸಿನಲ್ಲಿ ನಿಮ್ಮ ಮೃತ ಸಂಬಂಧಿಕರನ್ನು ಆಕಾಶದಲ್ಲಿ ಎಲ್ಲೋ ದೂರದಲ್ಲಿ ನೋಡಿದರೆ ಅವರು ಮೋಕ್ಷವನ್ನು ಪಡೆದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಕನಸಿನಲ್ಲಿ ಸತ್ತ ಪರಿಚಯಸ್ಥರು ಮನೆಯಲ್ಲಿ ಅಥವಾ ಹತ್ತಿರದಲ್ಲಿದ್ದರೆ ಅವನ ಆತ್ಮಕ್ಕೆ ಶಾಂತಿ ಸಿಗಲಿಲ್ಲ ಎಂದು ತಿಳಿಯುತ್ತದೆ. ಅವನ ಮನಃಶಾಂತಿಗಾಗಿ ಏನಾದರೂ ಮಾಡಬೇಕು. ಕನಸಿನಲ್ಲಿ ಸತ್ತ ಸಂಬಂಧಿಕರು ಪದೇ ಪದೇ ಬರುತ್ತಿದ್ದರೆ ಅವರ ಆತ್ಮವು ಅಲೆದಾಡುತ್ತಿದೆ ಎಂದರ್ಥ. ಅವರು ಇನ್ನೊಂದು ಜನ್ಮವನ್ನು ಪಡೆಯಲು ಅಥವಾ ಮೋಕ್ಷವನ್ನು ಪಡೆಯಲು ಸಾಧ್ಯವಿಲ್ಲ. ಅವರ ಶಾಂತಿಗಾಗಿ ನೀವು ಶ್ರಾದ್ದ, ತರ್ಪಣ ಇತ್ಯಾದಿಗಳನ್ನು ಮಾಡಬೇಕು. ನಿಮ್ಮ ಕನಸಿನಲ್ಲಿ ಸತ್ತ ಕುಟುಂಬದ ಸದಸ್ಯರು ಸ್ವಲ್ಪ ದೂರದಲ್ಲಿ ನಿಂತಿರುವುದನ್ನು ನೀವು ನೋಡಿದರೆ ಕುಟುಂಬದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸುತ್ತದೆ ಎಂದು ಅರ್ಥ.
ಮದುವೆ, ಮಗುವಿನ ಜನನ ಅಥವಾ ಇನ್ನಾವುದೇ ಶುಭ ಮುಹೂರ್ತಗಳು ಬರಲಿವೆ. ಸತ್ತ ಸಂಬಂಧಿಕರು ಕನಸಿನಲ್ಲಿ ಆಹಾರ ಅಥವಾ ನೀರು ಕೇಳುತ್ತಿದ್ದರೆ ಅದು ಶುಭವಲ್ಲ. ಇದು ಕೆಟ್ಟ ದಿನಗಳು ಬರಲಿವೆ ಎಂಬುದರ ಸಂಕೇತವಾಗಿದೆ. ಇವರಿಗೆ ಸರಿಯಾದ ಸ್ಥಾನ ಸಿಕ್ಕಿಲ್ಲ ಎಂಬ ಅರ್ಥವೂ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದಿಷ್ಟು ಕೆಲಸ ಮಾಡಿ. ನಿಮ್ಮ ಕನಸಿನಲ್ಲಿ ನಿಮ್ಮ ಸತ್ತ ಸಂಬಂಧಿ ಅಳುವುದು ಅಥವಾ ಕೋಪಗೊಂಡಿರುವುದನ್ನು ನೀವು ನೋಡಿದರೆ ನೀವು ಏನಾದರೂ ಕೆಟ್ಟದ್ದನ್ನು ಮಾಡುತ್ತಿದ್ದೀರಿ ಎಂದರ್ಥ. ನಿಮ್ಮ ಜೀವನದಲ್ಲಿ ಕೆಲವು ದೊಡ್ಡ ಸಮಸ್ಯೆಗಳು ಉದ್ಭವಿಸುತ್ತವೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಮೃತ ತಂದೆ ಅಥವಾ ಇತರ ಯಾವುದೇ ಸಂಬಂಧಿ ನಿಮಗೆ ಏನನ್ನಾದರೂ ನೀಡುತ್ತಿರುವುದನ್ನು ನೋಡಿದರೆ ಅದು ಶುಭ ಮತ್ತು ನೀವು ಅದನ್ನು ತೆಗೆದುಕೊಳ್ಳುವುದನ್ನು ನೋಡಿದರೆ ಅದು ಅಶುಭ. ನಿಮ್ಮ ಕನಸಿನಲ್ಲಿ ನಿಮ್ಮ ಸತ್ತ ತಂದೆ ಜೀವಂತವಾಗಿರುವುದನ್ನು ನೋಡುವುದು ನೀವು ಅವರ ಸ್ಥಾನದಲ್ಲಿ ಒಬ್ಬ ತಂದೆಯಂತೆ ಪರಿಗಣಿಸಲು ಮತ್ತು ಅವರ ಆದೇಶಗಳನ್ನು ಅನುಸರಿಸಲು ಅವನು ಬಯಸುತ್ತಾನೆ ಎಂಬುದರ ಸಂಕೇತವಾಗಿದೆ. ನಿಮ್ಮ ಕನಸಿನಲ್ಲಿ ನಿಮ್ಮ ತಾಯಿ ಅಥವಾ ತಂದೆ ನಗುವುದನ್ನು ನೋಡುವುದು ಎಂದರೆ ನೀವು ಅವರ ಕಡೆಗೆ ಆರಾಮವಾಗಿ ಮತ್ತು ಸಂತೋಷವಾಗಿರಬೇಕೆಂದು ಅವರು ಬಯಸುತ್ತಾರೆ. ಅವರನ್ನು ದುಃಖಿಸಬೇಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.